ನಿಮ್ಮ ಯೋಗ್ಯತೆಗೆ ಕನಿಷ್ಠ ಏನಾಗಿದೆ ಮಾರುಕಟ್ಟೆ ವ್ಯವಸ್ಥೆ ಅಂತೇಳಿ ಅದನ್ನು ಬಂದು ರೈತರ ಪರಿಸ್ಥಿತಿಯಲ್ಲಿ ಅವಲೋಕನ ಮಾಡಿ ಅಂತ ಯೋಗ್ಯತೆ ಇಲ್ಲದ ನೀವು ಸಚಿವ ರೈತ ವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಪ್ರತಿ ಟನ್ನಿಗೆ 15,000 ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಟೊಮಾಟೋಗೆ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಪ್ರತಿ ಕೆಜಿ ಮಾವು ಮತ್ತು ಟೊಮಾಟೊ 15 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು. ಬೆಂಬಲ ಬೆಲೆ ಘೋಷಣೆ ಮಾಡಲು ವಿಫಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಮಾವು ಮತ್ತು ಟೊಮಾಟೊ ಬೆಳೆಗಾರರ ರಕ್ಷಣೆ ಮಾಡಲು ವಿಫಲ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಮಾವು ಮತ್ತು ಟೊಮಾಟೊ ಬೆಳೆಗಾರರ ಸಮಸ್ಯೆ ಗಂಭೀರವಾಗಿ ಪರಿಗಣಿಸಲು ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಮಾವು ಮತ್ತು ಟೊಮಾಟೊ ಬೆಳೆಗಾರರ ಹಿತ ಕಾಯಲು ವಿಫಲ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಆಂಧ್ರದಲ್ಲಿ ನಿರಂತರವಾಗಿ ಸರ್ 3 ತಿಂಗಳಿಂದ ಟೊಮಾಟೊ ಮತ್ತು ಮಾವು ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚು ಟೊಮಾಟೊನೇ ಬೆಳೀತಾ ಇದ್ದಾರೆ, ಅಷ್ಟು ಮಾವು ಬೆಳೀತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಸಭೆನೂ ಆಯಿತು, ನೀವು ಬಂದಿದ್ರಿ, ಅದು ವರದಿನೂ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಆದರೆ ಮೊನ್ನೆ ನಡೆದಂಥ ಸಚಿವ ಸಂಪುಟದ ಅದಕ್ಕೆ ಯಾವ ಲೆಕ್ಕ ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಳ್ಳೋದು ಒಂದು ಇದಕ್ಕಿದೆ.
ಒಂದು 10 ನಿಮಿಷ ಓಡಾಡ್ತಲ್ಲ ಸರ್, ಬರ್ತೀನಣ್ಣ.
ನೀವು ಅಂಕಿಅಂಶದ ಪ್ರಕಾರ ಕೊಟ್ಟಿದ್ದೀರಿಲ್ಲ ಸರ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಹೋಗಿದೆ. ಆದರೆ ಪಕ್ಕದ ಆಂಧ್ರದಲ್ಲಿ 12 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡೋದು ನಮಗೂ ಗೊತ್ತಿರೋದು, ನಿಮಗೂ ಗೊತ್ತಿರೋ ವಿಚಾರ. ಅದರ ಜೊತೆಗೆ ಇಲ್ಲ ಸ್ಥಳೀಯ ಒಂದು ಕಾರ್ಖಾನೆಗಳು ಆಂಧ್ರದಲ್ಲಿ ಹೋಗಿ 75 ಲೋಡ್ ತಗೊಂಬರೋ ಪ್ರಮೇಯನೂ ಇರಲಿಲ್ಲ. ಅದ್ರ ಮೇಲೆ ಏನೋ ಒಂದು ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅದರ ಜೊತೆಗೆ ನಾವು ಕೇಳ್ತಾ ಇರೋದು 27ನೇ ತಾರೀಕು ಕೆಂಪೇಗೌಡ ಜಯಂತಿ ಇದೆ. ಇದುವರೆಗೂ ಉಸ್ತುವಾರಿ ಸಚಿವರು ಬಂದಿಲ್ಲ. ಇನ್ನು ಕೆಂಪೇಗೌಡ ಜಯಂತಿಗಾರು ಬರೇ ಬರ್ತಾರೆ ಅವರು ಏನೋ ಉದ್ಘಾಟನೆ ಮಾಡೋದಕ್ಕೆ. ನಾವು ಕೇಳ್ತಾ ಇರೋದು ನಿಮ್ಮ ಮುಖಾಂತರ ಅವ್ರಿಗೆ.